ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಿಮ್ಮನ್ನು ಹಣ್ಣಿನ ತೋಟಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೇನೆ ನಾನು. ಈ ದಿನ ನಿಮಗೆ ಒಂದು ಸಂಪಿಗೆಯ ಒಂದು ಹಣ್ಣಿನ ಪರಿಚಯ ಮಾಡ್ತೇನೆ. ಇದು ನಮ್ಮ ಕರ್ನಾಟಕದ ಈ ಕಡೆ ಮಲೆನಾಡು ಭಾಗದಲ್ಲಿ ಬೆಳೆಯುವಂಥ ಒಂದು ಕಾಡು ಸಂಪಿಗೆ ರೀತಿಯ ಒಂದು ಸಂಪಿಗೆ ಇದು. ನಮ್ಮಲ್ಲಿ ಕಾಡು ಸಂಪಿಗೆಗೆ ಮುಳ್ಳು ಜಾಸ್ತಿ ಇರ್ತದೆ, ಇದಕ್ಕೆ ಯಾವುದೇ ರೀತಿಯ ಮುಳ್ಳು ಇರೋದಿಲ್ಲ ಇದು. ಆಮೇಲೆ ವರ್ಷದಲ್ಲಿ ಎಲ್ಲ ಕಾಲದಲ್ಲೂ ಈ ಹಣ್ಣು ಬರ್ತದೆ. ಇದನ್ನು ಹೆಚ್ಚಾಗಿ ಉಪ್ಪಿನಕಾಯಿಗೆ ಬಳಸ್ತಾರೆ ಇದನ್ನು ಕೇರಳದಲ್ಲಿ. ಇದು ಉಪ್ಪಿನಕಾಯಿ ಮಾಡಿದರೆ ಇದು ವರ್ಷಗಟ್ಟಲೆ ಇಟ್ಟು ನಿಮಗೆ ಮೆದುವಾಗೋದಿಲ್ಲ, ಇದೇ ರೀತಿಯ ಕ್ರಿಸ್ಪಿಯಾಗಿ ಇರ್ತದೆ. ನಮ್ಮಲ್ಲಿ ಸಂಪಿಗೆ ಇದು ನಿಮಗೆ ಉಪ್ಪಿನಕಾಯಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಇದು ಒಳ್ಳೆಯ ರೀತಿಯ ಹಣ್ಣಾದರೆ ಸ್ವಲ್ಪ ಕಪ್ಪು ಬಣ್ಣದ ಹಣ್ಣಾಗ್ತದೆ, ಆವಾಗ ತಿನ್ನಲಿಕ್ಕೆ ಭಾಳ ಸಿಹಿಯಾಗಿರ್ತದೆ. ಈಗ ತಿಂದರೆ ಭಾಳ ಹುಳಿ ಇದು. ನೀವು ಇದನ್ನು ಉಪ್ಪಿನಕಾಯಿ ಮಾಡಲಿಕ್ಕೆ ಮನೆಗೆ ಒಂದು ಗಿಡವನ್ನು ಹಾಕೋಬೋದು. ಭಾಳ ದೊಡ್ಡದಾಗೋದಿಲ್ಲ, ಇದು ಸುಮಾರು ಒಂದು 10 ವರ್ಷದ ಗಿಡ ಇದು. ನೋಡಿ, ಗಿಡದ ತುಂಬ ಕಾಯಿದೆ ನೋಡಿ, ನಿಮಗೆ ಕಾಣ್ತದೆ ಈಗ ಗಿಡದ ತುಂಬ ಕಾಯಿದೆ. ಇದೇ ರೀತಿಯಲ್ಲಿ ಇದು ಕಪ್ಪು ಆಗಿ ಮೊದಲು ಕೆಂಪು ಬಣ್ಣಕ್ಕೆ ಬಂದ ಹಣ್ಣು ಆನಂತರ ಕಪ್ಪು ಬಣ್ಣದ ಹಣ್ಣು ಆಗ್ತದೆ ಇದು. ಒಂದು ಗೊಂಚಲಲ್ಲಿ 20ರಿಂದ 30 ಹಣ್ಣು ಬರ್ತದೆ. ಇದು ತಿನ್ನಲಿಕ್ಕೂ ಸಹ ಉಪಯೋಗಿಸ್ಬೋದು. ನೋಡಿ, ಸಂಪಿಗೆ ಈಗೆಲ್ಲ ಹಣ್ಣಾಗಿ ಮತ್ತೆ ಮಾಗಲಿಕ್ಕೆ ಶುರುವಾಗಿದೆ. ಎಲ್ಲದು ರೆಡ್ ಆಗಿದೆ, ಕೆಲವು ಕಾಯಿಗಳು ಕಪ್ಪಾಗಿದೆ ನೋಡಿ ಇಲ್ಲಿ. ಈ ಸ್ಟೇಜಲ್ಲಿ ತಿಂದರೆ ಇದು ಒಳ್ಳೆಯ ಹಣ್ಣಿದು. ನೋಡಿ ಎಷ್ಟು ದೊಡ್ಡದಾಗಿದೆ ಹಣ್ಣು ಅಂತ. ಇದು ಸಿಹಿಯಾಗಿರ್ತದೆ ಈ ಹಣ್ಣು. ಅಂದರೆ ನಮ್ಮಲ್ಲಿ ಲೋಕಲ್ಲು ಸಂಪಿಗೆ ಆಗಿ ಇದು ಮೆದು ಇರೋದಿಲ್ಲ, ಭಾಳ ಗಟ್ಟಿ ನೋಡಿ ಇದು ಹೊಡಿಲಿಕ್ಕೆ. ನೋಡಿ ಒಳಗಡೆ ಸ್ಟ್ರಕ್ಚರ್ ಹೀಗಿದೆ. ಇದು ನಿಮಗೆ ತಿನ್ಲಿಕ್ಕೆ ಸುಮಾರು ನಮ್ಮಲ್ಲಿ ಕರಂಡೆ ಅಂತಾರಲ್ಲ, ಕವಳಿ ಅಂತಾರಲ್ಲ, ಅದೇ ಸ್ಟ್ರಕ್ಚರ್ನಲ್ಲಿ ಇರ್ತದೆ. ಅದಕ್ಕಿಂತಲೂ ಸ್ವಲ್ಪ ಗಟ್ಟಿ ಹಣ್ಣು. ನೋಡಿ, ಇನ್ನೂ 2 ದಿವಸ ಹೋಗಿದ್ದು ಇನ್ನೂ ಚೆನ್ನಾಗಿತ್ತು ಹಣ್ಣು. ಹುಳಿ ಮಿಶ್ರಿತ ಸಿಹಿಯಾದ ಒಂದು ಹಣ್ಣಿದು. ಗಿಡದಲ್ಲಿ ನೋಡಿ ಭಾಳಷ್ಟು ಹಣ್ಣಿದೆ. ಹಕ್ಕಿಗಳು ತಿಂದು ಈಗ ಒಂದು ಸ್ವಲ್ಪ ಮಾತ್ರ ಇದೆ. ಈ ಸರ್ತಿ ಸ್ವಲ್ಪ ಉಪ್ಪಿನಕಾಯಿನೂ ಮಾಡಿದ್ದೇನೆ, ಇನ್ನು ಅದರ ಟೇಸ್ಟನ್ನು ನೋಡಬೇಕು, ನಾನು ನೋಡಿಲ್ಲ.
ಇದನ್ನು ಸಹ ನೀವು ಗಾರ್ಡನ್ನಲ್ಲೂ ಹಾಕ್ಕೋಬೋದು. ಭಾಳ ದೊಡ್ಡ ಮರ ಏನಾಗೋದಿಲ್ಲ, ನಾವು ಕ್ರೋನ್ ಮಾಡಿದರೆ ಚಿಕ್ಕದಾಗೆ ಇಟ್ಕೋಬೋದು. ಇನ್ನು ಇದ್ರ ಗಿಡಗಳು ಸಹ ನನ್ನ ಹತ್ರ ಲಭ್ಯ ಇದೆ. ಆಸಕ್ತರು ಬೇಕಾದರೆ ಸಂಪರ್ಕ ಮಾಡಿ. ಇಲ್ಲಿಯವರೆಗೆ ನೋಡಿದಂಥ ತಮಗೆಲ್ಲರಿಗೂ ಧನ್ಯವಾದಗಳು. ಮತ್ತು ಮುಂದಿನ ಒಂದು ಹಣ್ಣಿನೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.